ಅದ್ರದ್ದು ಹೊಸ ಪಾಲಿಸಿ ತರಬೇಕು ಅಂದ್ರಲ್ಲ, ಆ ಥರದ್ದು ಏನಾದ್ರು ಸರ್ವೆ ಆಗಿದೆ? ಇಷ್ಟು ಮನೆ ಕಟ್ಕೊಂಡಿದ್ದಾರೆ?
ಇದೆ, ನಮ್ಮ ಡಾಟಾ ಇದೆ, ನಾವು ಸರ್ವೆ ಇದೆ.
ಇನ್ನು ಕೆಲವೊಬ್ರು
ನಾನು ಅದೇ ಉದಾಹರಣೆ ನಿಮ್ಗೆ ಕೊಟ್ಟೆ. ಈಗ ಉದಾಹರಣೆ ನಾನು ಇದ್ರದ್ದು ಕೊಟ್ಟೆ, ಒಂದು ಬೆಳಗ ಸಿಕ್ಕೋ ಸಿಕ್ಕೊಂತಾನೆ ಸಿಕ್ಕೋ ಸಿಕ್ಕೋ ಹಾವೇರಿ ಜಿಲ್ಲೆದು ಒಂದು ಕೊಟ್ಟೆ ನಾನು. ಅದೇ ತರ ರಾಯಚೂರಲ್ಲಿ ಒಂದಿದೆ, ಬೆಂಗಳೂರು ಸಿಟಿಯಲ್ಲಿ ನಂದೇ ಕ್ಷೇತ್ರದಲ್ಲಿ ಮೂರು ಕ್ಷೇತ್ರ, ಟಿಪ್ಪು ನಗರ ಅಂತ ಒಂದಿದೆ, ಮೋಮಿನ್ಪುರ ಅಂತ ಒಂದಿದೆ, ಫಾರೂಕಿಯಾ ನಗರ ಅಂತ ಒಂದಿದೆ, ಶಿವಾಜಿನಗರಲ್ಲಿ ಅಷ್ಟು ಆ ತರ ಬಹಳಷ್ಟಿದೆ. ನಾವೆಲ್ಲ ಕಡೆ ಸರ್ವೆ ಮಾಡಿದ್ವಿ. ಒಬ್ಬ ಬಡವರು ಅಷ್ಟು ವರ್ಷದಿಂದ ವಾಸ ಮಾಡ್ತಾರೆ, ಅವ್ರಿಗೂ ನಾವು ಬೀದಿಗೆ ತರಕ್ ಆಗಲ್ಲ. ಅವ್ರಿಗೆ ಅಲ್ಲೇ ಇಡ್ಸಿ ನಾವೇನೋ ಸರ್ಕಾರದಿಂದ ಬೇರೆ ಆಲ್ಟರ್ನೇಟ್ ಮಾಡುವಂತ ಒಂದು ಪ್ಲಾನ್ ಮಾಡ್ತಾ ಇದ್ವಿ.
ಸರ್, ಅದರಲ್ಲೇ ಕೆಲವೊಬ್ರು ಜಾಸ್ತಿ ಜಾಗ ಬಳಕೆ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನೀವೇನು ಅಂದ್ರೆ ಈಗ ಸದ್ಯ waqf ಜಾಗ ತಗೊಂಡಿದಾರ ಅಂತ ಹೇಳಿದ್ರೆ, ಅವ್ರು ಕಟ್ಕೊಂಡಿದಾರೆ ಅಂತ ಹೇಳಿದ್ರೆ, ಅದ್ರಲ್ಲಿ ಕೆಲವೊಬ್ರು ಅಂದ್ರೆ ಜಾಸ್ತಿ ಜಾಗನ ಬಳಕೆ ಮಾಡ್ಕೊಂಡು ಖಾಲಿ ಜಾಗ ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಯಾವುದು
ಅಷ್ಟು ನೀವು.
ಇಲ್ಲಪ್ಪ, ಈಗ ಯಾರ ಮನೆಗಳು ಕಟ್ಟಿದಾರೆ ಅಷ್ಟೇ, ಖಾಲಿ ಇಲ್ಲ. ಖಾಲಿ ಅದೇ ಎನ್ಕ್ರೋಚ್ಮೆಂಟ್ ಯಾರ್ಯಾರು ಮಾಡಿದಾರೆ ಅವ್ರು ಖಾಲಿ ಮಾಡಕ್ ನಾವು ಪ್ರಯತ್ನ ಮಾಡ್ತಾ ಇದ್ವಿ.
ಶಿಗ್ಗಾಂವ್ ಶಿಗ್ಗಾಂವ್
ಎಲ್ಲಾ ಕಡೆ ಏನ್ ಮಾಡ್ತಾ ಇದ್ವಿ ನಾವು, ನಾವೇ ಒಬ್ಬೊರ್ದು ಒಂದು ಕಾಂಪೌಂಡ್ಗಳು ಕಟ್ತಾ ಇದ್ವಿ.
ಸಿ ಎಂ ಲಿಸ್ಟ್ ಮಾಡ್ತಾರೆ.
ಈಗ ಈಗ ನಾನು ಮುಂಚೆ ಬಹಳ ಸತಿ ಹೇಳಿದೀನಿ ಬಾಸ್, ನಾನು waqf board ಕೊಟ್ಟು ದಾನಿಗಳು ಏನಕ್ಕೆ ಕೊಟ್ಟಿರೋದು?
ಸಿ ಎಂ ಕೇಳ್ರಿ, ಶಿಗ್ಗಾಂವ್ನಾಗ ಕೇಳ್ರಿ.
ದಾನಿಗಳು ಪಾಪ ಅವರು ಅವ್ರ ರಿಲೇಷನ್ ಇರ್ತಾರೆ, ಬಹಳ ಜನ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ. ಅದ್ ಬಿಟ್ಟು ದಾನ ಏನಕ್ಕೆ ಮಾಡ್ತಾರೆ? ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಆ ಹಿನ್ನೆಲೆಯಲ್ಲಿ ಕೊಟ್ಟಿರೋದು. ಈಗ ನಾನು waqf waqf ಆಸ್ತಿ ಕರೆಕ್ಟ್ ಆಗಿ ನಾವು ಯೂಟಿಲೈಸ್ ಮಾಡಿದ್ರೆ ಏನ್ ನಾವು ಸರ್ಕಾರದಿಂದ ನಾವು ದುಡ್ಡು ತಗೊಂಡಿಲ್ಲ waqf ಬೋರ್ಡ್ಗೆ, ನಾವು ತಗೊಳಕ್ ಆಗತ್ತಿಲ್ಲ. ಸರ್ಕಾರಕ್ಕೆ ನಾವು ಫೀಡ್ ಮಾಡ್ಬೋದು, ದುಡ್ಡು ಕೊಡ್ಬೋದು ನಾವು. ಅಷ್ಟು ಆಸ್ತಿಗಳವೆ.
I don't think so. No, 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 no. I don't think so. No, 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 no.